Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ತೆಂಗಿನಕಾಯಿಯ ಉಪಯೋಗಗಳ ಬಗ್ಗೆ ಮಾತಾಡೋಣ. ತೆಂಗಿನಕಾಯಿ ನಮ್ಮ ದೈನಂದಿನ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಉಪಯೋಗ ಆಗುವಂತಹ ವಸ್ತು. ಇದಕ್ಕೆ ಆಹಾರ, ಆರೋಗ್ಯ ಮತ್ತು ಧಾರ್ಮಿಕ ಮಹತ್ವ ಕೂಡ ಈ ಒಂದು ತೆಂಗಿನಕಾಯಿಗೆ ಇದೆ. ತೆಂಗಿನಕಾಯಿಯನ್ನು ಕಲ್ಯಾಣದ ಕಾಯಿ ಅಂತ ಹೇಳಿ ಕರೀತಾರೆ. ಯಾಕೆಂದರೆ ಆಹಾರದಿಂದ ಹಿಡಿದು ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಇದರ ಉಪಯೋಗ ಅಸಂಖ್ಯಾತವಾಗಿದೆ. ಯಾವುದೇ ಒಂದು ಸಮಾರಂಭಗಳ ಪೂಜೆಗಳು ನಡೆಯೋಕ್ಕಿಂತ ಮುಂಚೆ ಅದಕ್ಕೆ ತೆಂಗಿನಕಾಯಿ ಬೇಕು. ಹಾಗೆ ಅದೇ ಸಮಾರಂಭಗಳು ಪೂಜೆಗಳ ಆಹಾರವನ್ನು ತಯಾರು ಮಾಡೋದಕ್ಕೆ ಕೂಡ, ಅಂದರೆ ಊಟದ ವ್ಯವಸ್ಥೆಯನ್ನು ಮಾಡೋದಕ್ಕೆ ಕೂಡ ಆ ತೆಂಗಿನಕಾಯಿ ಬಹುಮುಖ್ಯವಾಗಿ ಬೇಕು. ತೆಂಗಿನಕಾಯಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವುದೆಲ್ಲ ಉಪಯೋಗಗಳು ಆಗತ್ತೆ ಅಂತ ಹೇಳಿ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ತೆಂಗಿನಕಾಯಿಯ ನೀರನ್ನು ಕುಡಿಯೋದ್ರಿಂದ ಶರೀರಕ್ಕೆ ತಂಪು, ಶಕ್ತಿ ಹಾಗೂ ತಾಜಾತನವನ್ನು ನೀಡುತ್ತೆ ನಮ್ಮ ದೇಹಕ್ಕೆ. ದೇಹದಲ್ಲಿ ನೀರಿನ ಕೊರತೆ ಏನಾದರೂ ಇದ್ದರೆ, ಡಿಹೈಡ್ರೇಷನ್ ಅಂತ ಹೇಳ್ತೀವಲ್ಲ, ಅದೇನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ಈ ಒಂದು ತೆಂಗಿನಕಾಯಿ ನೀರು ಅತ್ಯುತ್ತಮ ಔಷಧಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಮತ್ತು ಈ ಒಂದು ತೆಂಗಿನಕಾಯಿಯಲ್ಲಿ ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಶಿಯಂ ಮುಂತಾದ ಖನಿಜಗಳು ಜಾಸ್ತಿ ಇರೋದ್ರಿಂದ ನಮ್ಮ ದೇಹಕ್ಕೆ ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಹೆಚ್ಚಾಗಿ ಕೊಡುವಂತಹ ಪೋಷಕಾಂಶಗಳು ಈ ಒಂದು ತೆಂಗಿನಕಾಯಿಯಲ್ಲಿ ಇದೆ. ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಹಾಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸುವಲ್ಲಿ ಕೂಡ ಈ ತೆಂಗಿನಕಾಯಿ ಅಥವಾ ತೆಂಗಿನಕಾಯಿ ನೀರು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇನ್ನು ಅಡುಗೆಯಲ್ಲಿ ಇದನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ ನಿಮಗೆ ಗೊತ್ತೇ ಇದೆ. ತೆಂಗಿನಕಾಯಿ ಇಲ್ಲದೆ ಯಾವ ಅಡುಗೆಯೂ ಮಾಡೋದಿಲ್ಲ. ಹುರಿದು ತುರಿದು ಕಾಯಿ ಹಾಲು ಮಾಡಿ ಎಲ್ಲ ರೀತಿಯ ಅಡುಗೆಗಳಿಗೆ ಯೂಸ್ ಮಾಡ್ತಾರೆ. ಸಿಹಿ ಮಾಡುವಾಗ ಹಾಕ್ತಾರೆ, ಖಾರ ಮಾಡುವಾಗ ಹಾಕ್ತಾರೆ, ಚಟ್ನಿ, ಒಗ್ಗರಣೆ, ಮಜ್ಜಿಗೆ, ಸಾಂಬಾರು ಎಲ್ಲ ಮಾಡುವಾಗಲೂ ಕೂಡ ತೆಂಗಿನಕಾಯಿಯನ್ನು ಯೂಸ್ ಮಾಡ್ತಾರೆ. ತೆಂಗಿನ ಎಣ್ಣೆ ಕೂಡ ಅಡುಗೆಯಲ್ಲಿ ಬಹು ಆರೋಗ್ಯವಾದಂತಹ ಎಣ್ಣೆ ಅಂತ ಹೇಳಿದ್ರು ಹೇಳ್ಬೋದು. ಎಣ್ಣೆಯನ್ನು ಮಾ ಕೂಡ ಮಾಡಿ ಅಡುಗೆಯಲ್ಲಿ ಯೂಸ್ ಮಾಡ್ತಾರೆ. ಅದೇ ಒಂದು ಎಣ್ಣೆಯನ್ನು ತಲೆ ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಬಲವಾಗತ್ತೆ, ಹೊಳಪಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಅದೇ ಕೊಬ್ಬರಿ ಎಣ್ಣೆನ ಚರ್ಮಕ್ಕೆ ಹಚ್ಚೋದ್ರಿಂದ ಚರ್ಮದಲ್ಲಿ ತೇವಾಂಶ ಹಾಗೆ ಉಳಿದು ಗ್ಲೋಯಿಂಗ್ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಹಬ್ಬ, ಹವನ, ಪೂಜೆಗಳಲ್ಲಿ ತೆಂಗಿನಕಾಯಿಗೆ ಮುಖ್ಯ ಸ್ಥಾನ ಇದೆ. ಒಣಕಾಯಿ ಅಂದರೆ ಕಾಯಿಯನ್ನು ಒಣಗಿಸಿ ಒಣ ಕೊಬ್ಬರಿಯನ್ನು ಮಾಡಿ ವ್ಯಾಪಾರ ಮಾಡಿದ್ರೆ ಅದಕ್ಕೆ ಯಥೇಚ್ಛವಾಗಿ ಬೆಲೆ ಇದೆ. ಇನ್ನು ತೆಂಗಿನ ಎಲೆಗಳು, ತೊಗಟೆ, ನಾರು ಎಲ್ಲದೂ ಕೂಡ ಯೂಸ್ ಆಗುವಂತಹ ವಸ್ತುಗಳು. ಮನೆ ಕೆಲಸಕ್ಕೆ, ಕೈಗಾರಿಕಾ ಕೆಲಸಕ್ಕೆ, ಕಲೆ ಕೆಲಸಗಳಿಗೆ ಈ ಒಂದು ತೆಂಗಿನಕಾಯಿ ಎಲೆಗಳು, ತೊಗಟೆ, ನಾರು ಎಲ್ಲವೂ ಕೂಡ ಉಪಯೋಗಕ್ಕೆ ಬರುತ್ತೆ. ಅದಲ್ಲದೆ ಬಹು ಮುಖ್ಯವಾಗಿ ತೆಂಗಿನಕಾಯಿಯನ್ನು ಲಕ್ಷ್ಮೀ ಸ್ವರೂಪ ಅಂತೇಳಿ ಹೇಳ್ತಾರೆ. ಅದನ್ನು ಕಳಸದಲ್ಲಿಟ್ಟು ಪೂಜೆಯನ್ನು ಕೂಡ ಮಾಡ್ತಾರೆ. ಸೊ ಇದಿಷ್ಟು ತೆಂಗಿನಕಾಯಿಯ ಬಗ್ಗೆ ಮಾಹಿತಿಯಾಗಿತ್ತು. ತೆಂಗಿನ ಮರ ಅಡಿಯಿಂದ ಮುಡಿಯವರೆಗೂ ಉಪಯೋಗ ಆಗುವಂತಹ ಮರ ಅಂತ ಹೇಳಿದ್ರು ತಪ್ಪಾಗಲ್ಲ. ಕಲ್ಪವೃಕ್ಷ ಅಂತ ಹೇಳಿ ಕರೀತಾರೆ. ಸೊ ಅದರಿಂದ ಬಿಡುವಂತಹ ತೆಂಗಿನಕಾಯಿಯ ಉಪಯೋಗಗಳನ್ನ ನೀವು ತಿಳ್ಕೊಂಡ್ರಿ ಅಲ್ಲ.
ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿತ್ತಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.